ಇವತ್ತು ಪುಂಡಿಗಸಿ ಒಳ್ಳೆದುಂಟು. ನಾವು ಯಾವಾಗಲೂ ಬರ್ತೇವೆ ಇಲ್ಲಿಗೆ ಇಂದಿರಾ ಕ್ಯಾಂಟೀನಿಗೆ.
ನಾನಂತೂ ಡೈಲಿ ಬರ್ತಾ ಇದ್ದೇನೆ ಇಲ್ಲಿ. ಇಲ್ಲಿಯ ಊಟ ತಿಂಡಿ ಎಲ್ಲ ಈಗ ಚೆನ್ನಾಗಿದೆ. ಇಡೀ ವಾರ ವೆರೈಟಿ ಫುಡ್ ಕೊಡ್ತಾ ಇದ್ದಾರೆ ಈಗ.
ಬೊಕ ಪಾಪದಕಲೆಗ್ ಮಸ್ತ್ ಉಪಕಾರ ಆಪುಂಡು. ಇತ್ತೆ ದಿನಕ್ಕೊಂಜೊಂಜಿ ಐಟಮ್ ಉಂಡು, ಬನ್ಸ್ ಉಂಡು, ಬೊಕ್ಕ ಸೀರೆ ಉಂಡು, ಪಲಾವ್ ಉಂಡು, ಬೊಕ್ಕ ನೀರುದೋಸೆ ಉಂಡು.
Indira Canteen ಒಳ್ಳೆಯದಾಗಿದೆ ಈಗ.
ಇಲ್ಲಿಯ ಇಂದಿರಾ ಕ್ಯಾಂಟೀನ್ ಯಾವುದೇ ಖಾಸಗಿ ಹೋಟೆಲ್ಗೂ ಕೂಡ ಕಮ್ಮಿ ಇಲ್ಲ. ಪ್ರತಿನಿತ್ಯ ವೆರೈಟಿ ಆಹಾರಗಳನ್ನ ನೀಡ್ತಾ ಜನರನ್ನ ತನ್ನತ್ತ ಸೆಳೀತಾ ಇದೆ ಬಂಟ್ವಾಳದ ಇಂದಿರಾ ಕ್ಯಾಂಟೀನ್. ಕೇವಲ ಹತ್ತು ರೂಪಾಯಿಗೆ ಮಂಗಳೂರಿನ ಜನಪ್ರಿಯ ತಿಂಡಿಗಳಾದ ಮಂಗಳೂರು ಬನ್ಸ್, ನೀರು ದೋಸೆ, ಸಜ್ಜಿಗೆ ಬಜಿಲ್, ಪುಂಡಿಗಸಿ, ಕೇಸರಿ ಬಾತ್, ಪಲಾವ್ ಹೀಗೆ ವೆರೈಟಿ ಮೆನುಗಳಿದ್ದು ರುಚಿ ರುಚಿಯಾದ ಆಹಾರ ನೀಡ್ತಾ ಇದೆ.
ಪಾಯಸ, ಪಲ್ಯ, ಸಾಂಬಾರು, ಉಪ್ಪಿನಕಾಯಿ, ಬಾಯ್ಲ್ಡ್ ರೈಸ್ ಎಲ್ಲ ಕೊಡ್ತೇವೆ. ಅದು ಹೋಟೆಲ್ನವ್ರು ಕೊಡ್ತಾರಾ? ಅದೇ ಜನರಿಗೆಲ್ಲ ಭಾರಿ ಉಂಟು. ಅದೊಂದು ಒಳ್ಳೆ ಯೋಜನೆ ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದು. ಜನ ಸಹ ಎಲ್ಲ ಹೇಳಿಕೊಂಡು ಹೋಗ್ತಾರೆ, ಭಾರಿ ಖುಷಿ ಆಯಿತು, ಭಾರಿ ಖುಷಿ ಆಯ್ತು, ಒಳ್ಳೆ ಊಟ, ಒಳ್ಳೆ ಊಟ ಅಂತ. ಅದಕ್ಕಿಂತ ನಮಗೆ ಒಂದು ತಾರೀಕಿಂದ ತುಂಬ ಈಗ ಮುನ್ನೂರು ನಾಲ್ನೂರು ಮಂದಿ ನಮಗೆ ಕೊಡ್ತೇವೆ, ಕೊಡ್ತಾ ಇದ್ದೇವೆ ಊಟ.
ಏನಂದರೆ ಇವತ್ತು ಪುಂಡಿಗಸಿ ಮತ್ತು ಮೂರು ಇಡ್ಲಿ ಹತ್ತು ರೂಪಾಯಿಗೆ ಎರಡು ಐಟಮ್ ಸಿಗ್ತದೆ. ಇದೇ ಮಂಗಳವಾರ, ಸೋಮವಾರ ನೀರು ದೋಸೆ ಉಂಟು, ಎರಡು ನೀರು ದೋಸೆ ಮೂರು ಇಡ್ಲಿ ಹತ್ತು ರೂಪಾಯಿ. ಮಂಗಳವಾರ ಉಪ್ಪಿಟ್ಟು ಅವಲಕ್ಕಿ ಅಥವಾ ಇಡ್ಲಿ ಅದೇ ಹತ್ತು ರೂಪಾಯಿ. ಬುಧವಾರ ಪುಂಡಿಗಸಿ ಮತ್ತು ಇಡ್ಲಿ. ಗುರುವಾರ ನಾಳೆ ಸ್ಪೆಷಲ್ ಪಲಾವ್ ಮಾಡ್ತೇವೆ ನಾವು, ಬರೀ ಐದು ರೂಪಾಯಿನೇ, ಹತ್ತು ರೂಪಾಯಿಗೆ ಎರಡು ಐಟಮ್. ಶುಕ್ರವಾರ ಟೊಮೆಟೊ ಬಾತ್ ಅಂತ ಮಾಡ್ತೇವೆ, ಟೊಮೆಟೊ ಬಾತ್ ಇದು ಉಪ್ಪಿಟ್ಟು ಥರ ನ್ಯಾಯ ಮಾಡಿ ಅದು ಟೊಮೆಟೊ ಬಾತ್ ಒಂದು ಅವಲಕ್ಕಿ ಮತ್ತು ಇಡ್ಲಿ, ಅದು ಹತ್ತು ರೂಪಾಯಿಗೆ ಎರಡು ಐಟಮ್. ಶನಿವಾರ ಮಂಗಳೂರು ಬನ್ಸ್ ಉಂಟು, ಐದೇ ರೂಪಾಯಿ, ಅದು ಹತ್ತು ರೂಪಾಯಿಗೆ ಎರಡು ಐಟಮ್, ಇಡ್ಲಿ ಅಥವಾ ಇದು. ಮತ್ತು ಭಾನುವಾರ ಕೇಸರಿ ಬಾತ್ ಉಂಟು. ಆದಿತ್ಯ ಮಯೂರ್ ರೆಸಾರ್ಟ್ ಅಂತೇಳಿ ಹುಬ್ಳಿಯವ್ರದ್ದು, ಅವರು ಗುತ್ತಿಗೆ ತಗೊಂಡಿದ್ದಾರೆ ಹುಬ್ಳಿಯವರು. ಅವರು ನಮಗೆ ಜುಲೈ ಒಂದರಿಂದ ಇದು ಹೊಸ ಐಟಮ್ ಕೊಡಲೇಬೇಕಂತೇಳಿ ನಮಗೆ ಆರ್ಡರ್ ಕೊಟ್ಟಿದ್ದಾರೆ. ಅದೇ ಥರ ನಾವು ಕೊಡ್ತಾ ಇದ್ದೇವೆ.
ಈಗ ನಾವು ಅಂದರೆ ಜುಲೈ ನಂತರ ಒಂದು ತಾರೀಕಿಂದ ಫೆಸಿಲಿಟಿ ಮಾಡಿದ ನಂತರ ನಮಗೆ ಮುನ್ನೂರು ನಾಲ್ನೂರು ಮಂದಿ ಬರ್ತಾರೆ. ಅದು ಸಹ ನಮಗೆ ಕೊಡಲಿಕ್ಕೆ ಸಾಕಾಗೋದಿಲ್ಲ. ಒಂದೂವರೆ ಗಂಟೆಯೊಳಗೆ ನಮ್ಮದೆಲ್ಲ ಫುಡ್ ಎಲ್ಲ ಖಾಲಿಯಾಗಿ ಹೋಗ್ತದೆ. ಓಪನ್ ಇಲ್ಲಿ ಬಂದ್ ಮಾಡಿದರೆ ಕೂಡ ಕೊಡಿ ನಮಗೆ ಕೊಡಿ ನಮಗೆ ಕೊಡಿ ಅಂತ ಹೇಳ್ತಾರೆ. ಇಲ್ಲಿ ಆ್ಯಕ್ಚುಲಿ ನಾವು ಹನ್ನೆರಡು ಗಂಟೆ ಹನ್ನೆ ಮಧ್ಯಾಹ್ನ ಹನ್ನೆರಡುವರೆ ಗಂಟೆ ಓಪನ್ ಮಾಡ್ತೇವೆ. ಹನ್ನೆರಡು ಗಂಟೆ ಓಪನ್ ಮಾಡಿದ ತಕ್ಷಣ ಲೈನ್ ಇರ್ತದೆ ಈಗ. ಅಂದರೆ ಮೊದಲು ಹಾಗಿರಲಿಲ್ಲ, ಲೈನ್ ಇರಲಿಲ್ಲ. ಅಂದರೆ ಬರ್ತಾರೆ ಬರ್ತಾರೆ ಹೋಗಿ ಇನ್ನೂರೈವತ್ತು ಊಟ ಹೋಗ್ತಿತ್ತು. ಅಂದರೆ ಈಗ ಚಪಾತಿ ಪಾಯಸ ಎಲ್ಲ ಕೊಡ್ತೇವಲ್ಲ, ಚಪಾತಿ ಕೊಡ್ತೇವೆ, ಪಾಯಸ ಕೊಡ್ತೇವೆ, ಚಪಾತಿ ಒಟ್ಟಿಗೆ ಒಳ್ಳೆ ಇದು ಸಬ್ಜಿ ಎಲ್ಲ ಕೊಡ್ತೇವೆ, ಅಂದರೆ ಪಲ್ಯಗಳೆಲ್ಲ ಕೊಡ್ತೇವೆ, ಸಾಂಬಾರೆಲ್ಲ ಒಳ್ಳೆ ಆಗ್ತದೆ. ಅದನ್ನು ಜನರಿಗೆಲ್ಲ ಭಾರಿ ಖುಷಿ ಆಗ್ತದೆ.
ಈಗ ಒಳ್ಳೆದುಂಟಲ್ಲ. ಮುಂಚೆ ಈಗ ಚಪಾತಿ ಉಂಟು, ಮಧ್ಯಾಹ್ನಕ್ಕೆ ಪಾಯಸ ಉಂಟು, ಈಗ ಒಳ್ಳೆದುಂಟು ಎಲ್ಲ.
ರೇಟ್ ಕಡಿಮೆ ಅಲ್ಲ ಇಲ್ಲಿ ತುಂಬ. ಐದು ರೂಪಾಯಿಗೆ ನಮಗೆ ನೋಡಿ ಎಷ್ಟು ಒಂದು ಪ್ಲೇಟ್ ಸಿಗುತ್ತೆ ಪುಂಡಿ ಗಸಿ ಅಂತ. ಇದು ಎಲ್ಲಿ ಇಲ್ಲ, ಬೇರೆ ಕಡೆ ಹೋದರೆ ಇಪ್ಪತ್ತೈದು ರೂಪಾಯಿ ಉಂಟು ಒಂದು ಪ್ಲೇಟಿಗೆ. ಊಟ ಕೂಡ ಹಾಗೇನೆ ಹತ್ತು ರೂಪಾಯಿಗೆ ಸಿಗುತ್ತೆ. ಎರಡು ಚಪಾತಿ ಊಟ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ.
ತುಂಬ ಒಳ್ಳೆಯದು. ಇಲ್ಲದ್ರೆ ಅರವತ್ತು ರೂಪಾಯಿ ಆಗುತ್ತೆ ನಮಗೆ. ದಿವಸಕ್ಕೆ ನಲವತ್ತು ರೂಪಾಯಿ ಉಳಿಯುತ್ತೆ ಊಟದಲ್ಲಿ.
ನಮ್ಮ ಪಾಪದವರಿಗೆ ಇದು ಒಳ್ಳೆಯ ವಿಷಯನೇ. ಯಾಕಂದರೆ ಪ್ರತಿಯೊಂದು ಹೋಟ್ಲು ಹೋದರೆ ಹದಿನೈದು ಇಪ್ಪತ್ತು ರೂಪಾಯಿ ಇದೆ ಒಂದು ಬನ್ಸಿಗೆ. ಎಲ್ಲಿ ಹೋದ್ರೊಂದು ನಲ್ವತ್ತು ಐವತ್ತು ರೂಪಾಯಿ ಊಟನೇ ಖಾಲಿ ಊಟ ಅಂದರೆ. ಇಲ್ಲಿ ಇಪ್ಪತ್ತು ರೂಪಾಯಿ ಎರಡು ಬನ್ಸು, ಇದು ಎರಡು ಇದು ಸಿಗುತ್ತೆ, ಚಪಾತಿ ಸಿಗುತ್ತೆ, ಮತ್ತು ಊಟ ಪಾಯಸ ಸಿಗುತ್ತೆ. ಇಲ್ಲಾಂದರೆ ಮದುವೆಗೆ ಫಂಕ್ಷನ್ ಎಲ್ಲಿ ಹೋದರೂ ಸಿಗುವುದು. ಇಲ್ಲಿ ಆ ಇಪ್ಪತ್ತು ರೂಪಾಯಿ ಸಿಗುವಂದರೆ ಆದರೆ ತುಂಬ ಒಳ್ಳೆಯ ವಿಷಯನೇ.
ಬೇರೆ ಹೋಟೆಲಲ್ಲಿ ಒಂದು ಗಂಜಿ ಚಟ್ನಿ ಊಟ ಮಾಡುವುದಾದರೆ ನಲವತ್ತೈದು ಕೊಡಬೇಕು, ಇಲ್ಲಿ ಇಪ್ಪತ್ತು ರೂಪಾಯಿದಲ್ಲಿ ಆಗ್ತದೆ. ಅವರಿಗೆ ಧನ್ಯವಾದಗಳು. ಈಗೆಲ್ಲ ಬಡವರಿಗೆ ಇಷ್ಟು ಎಲ್ಲ ಯೋಜನೆ ಎಲ್ಲ ತಂದಿದ್ದಾರಲ್ಲ, ಒಳ್ಳೆಯದು, ತೊಂದರೆ.